Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸೊ ಇವತ್ತು ಬಂದು ಸಂಡೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಒಂದಷ್ಟು ಬಟ್ಟೆಗಳೆಲ್ಲ ಇದ್ವು, ಮಿಷಿನ್ಗೆ ಹಾಕಿದ್ದೀನಿ, ರುಬ್ಬುತ್ತಾ ಇದೆ ಮಿಷಿನು. ನಿನ್ನೆನೇ ಹಾಕೋಣ ಅಂತ ಅಂದ್ಕೊಂಡೆ, ಆಗಲಿಲ್ಲ, ಯಾಕಂದರೆ ಫುಲ್ಲು ಮೋಡ ಎಲ್ಲ ಕೌತ್ಕೊಂಡ್ಬಿಟ್ಟಿತ್ತು, ಹಾಕಲಿಕ್ಕೆ ಆಗಲಿಲ್ಲ. ಸೊ ಇವಾಗ ಹಾಕಿದ್ದೀನಿ. ಇನ್ನು ಅರ್ಧಂಬರ್ಧ ಒಣಗಿದ್ರೆ ಚೆನ್ನಾಗಿರೋದಿಲ್ಲ, ಅಲ್ಲಿ ಇಲ್ಲಿ ತಂದು ಹಾಕೋ ಬದಲು ಬಟ್ಟೆಗಳು ನಾಳೆನೇ ಹಾಕ್ಬಿಡೋಣ ಮಿಷಿನ್ಗೆ ಅಂತ ಹೇಳಿ. ಸೊ ಇವತ್ತು ಬೆಳಗ್ಗೆನೇ ಹಾಕಿದ್ದೀನಿ. ಫುಲ್ ಬಿಸಿಲು ಬರ್ತಾ ಇದೆ, ಒಣಗಿದ ಮೇಲೆ ಹಾರಾಕೋದು. ಸೊ ಹಾಗೆ ಹಸ್ಬೆಂಡು ಏನಾದರೂ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಬೆಳಗ್ಗೆಯಿಂದ ಇಲ್ಲ ತೊಗೊಂಬರಲ್ಲ, ಏನೂ ತೊಗೊಂಬರಲ್ಲ ಅಂತ ಸುಮ್ಮನೆ ಇದ್ದರು, ಇವಾಗ ಹೋಗಿದ್ದಾರೆ. ಅಂದರೆ ನಾನು ತೋಟದ ಮನೆ ಹತ್ರ ಅಡುಗೆ ಎಲ್ಲ ಮಾಡಿದ್ವಲ್ಲ, ಸೊ ಅಲ್ಲಿಂದ ತೊಗೊಂಬಂದಿದ್ದೆ ಬುಧವಾರ ನಾನು ಮಟನ್ ಸಾಂಬಾರು ಮತ್ತು ಬಿರಿಯಾನಿ ಎಲ್ಲ ತೊಗೊಂಬಂದಿದ್ದೆ. ತಿಂದಿದ್ರು, ಬೇಡ ಬೇಡ ಅಂದ್ಕೊಂಡೇ ಇದ್ರು. ಏನು ಬುಧವಾರ ಎಲ್ಲ ತಿಂದಿದ್ದೀವಲ್ಲ, ಏನು ಸುಮ್ಮನೆ ಬೇಡ ಅಂತ ಹೇಳ್ತಾಯಿದ್ರು. ಅದೇನು ನೆನಪಾಯ್ತೋ ಏನೋ ಗೊತ್ತಿಲ್ಲ, ಹೋಗಿದ್ದಾರೆ ಮತ್ತೆ ತೊಗೊಂಬರ್ತೀನಿ ಏನಾದರೂ ಅಂತ. ನೋಡೋಣ, ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಇವಾಗ ಇವತ್ತಿನ ದಿನಾನ ಹೇಗೆಲ್ಲ ಸ್ಟಾರ್ಟ್ ಮಾಡ್ತೀವಿ ಏನು ಅನ್ನೋದನ್ನು ನೋಡೋಣ. ಹಾಗೆ ಇಲ್ಲಿ ಮಾವಿನಕಾಯಿ ಫುಲ್ಲೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ಉಪ್ಪಿನಕಾಯಿ ಹಾಕೋದಕ್ಕೆ. ಸುಮಾರು ಒಂದು 3 kg ಮೇಲೇ ಇದೆ. ಏನೋ ಕಿತ್ಕೊಂಬಂದಿದ್ರು ಹಸ್ಬೆಂಡು. ಎಲ್ಲ ಕಟ್ ಮಾಡಿ ಹಸ್ಬೆಂಡು ನಾನು ಇಬ್ಬರು ನೈಟ್ ಕುತ್ಕೊಂಡು ಕಟ್ ಮಾಡಿ ಉಪ್ಪು ಹಾಕಿ ನೆನೆ ಹಾಕಿ ಇಟ್ಟಿದ್ದೀನಿ. ಇದನ್ನು ಇವಾಗ ಉಪ್ಪಿನಕಾಯಿ ಮಾಡಬೇಕು. ಇನ್ನು ಮಧ್ಯಾಹ್ನ ಹಂಗೆ ಮಾಡ್ತೀನಿ. ಅಡುಗೆ ಎಲ್ಲ ಮುಗಿಸಿ, ಕೆಲಸ ಎಲ್ಲ ಮುಗಿಸಿ ಆಮೇಲೆ ಮಧ್ಯಾಹ್ನ ಮಾಡೋಣ ಅಂತ. ಸಿಂಪಲ್ಲು, ತುಂಬ ಚೆನ್ನಾಗಿರುತ್ತೆ. ನಾನು ವಿಡಿಯೋ ಹಾಕಿದ್ದೀನಿ, ಏನು ಯಾವ ರೀತಿ ಉಪ್ಪಿನಕಾಯಿ ಮಾಡೋದು ಏನು ಅಂತ ವಿಡಿಯೋ ಹಾಕಿದ್ದೀನಿ. ಸೊ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ, ನಿಮ್ಗೆ ಬೇಕು ಅಂದರೆ ಚೆಕ್ ಮಾಡಿ. ಚೆನ್ನಾಗಿರುತ್ತೆ, ತುಂಬ ದಿನ ಬಾಳಿಕೆನೂ ಸಹ ಬರುತ್ತೆ. ಸಿಂಪಲಾಗಿ ಮಾಡ್ಕೋಬೋದು. ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಏನೋ ಒಂದು ಸಂತೋಷದ ಸುದ್ದಿ ಏನಪ್ಪ ಅಂದರೆ, ತುಂಬ ಜನ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ತುಂಬ ಜನ Samruddhi sadhana vlogs ಕುಟುಂಬಕ್ಕೆ ಬಂದಿದ್ದೀರಾ. ಎಲ್ಲರಿಗೂ welcome to my channel, welcome to my channel. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಇದೆ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಸೊ ನಿಮ್ಮ ಸಪೋರ್ಟು ನನಗೆ ಯಾವಾಗಲೂ ಹೀಗೆ ಇರಲಿ. ತುಂಬ ಖುಷಿ ಆಗ್ತಾಯಿದೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನು ಮಾತಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. ನೋಡೋಣ, ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸನ್ನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಸುಮಾರು ಒಂದು ವರ್ಷದಿಂದ ನಾನು ಈ ಒಂದು ಯೂಟ್ಯೂಬ್ ಚಾನಲನ್ನು ಮಾಡ್ತಾ ಇರೋದು. ಮನೆಯಲ್ಲೆಲ್ಲ ಸುಮ್ಮನೆ ಮಾಡೋಕ್ಕೆ ಕೆಲಸ ಇಲ್ಲ, ನೀನು ಏನು ಅದೇ ಮಾಡೋ ಕೆಲಸ ಎಲ್ಲ ಏನೋ ಮಾಡ್ತೀಯಾ ಅಂತ ಏನೇನೋ ಹೇಳಿ ಹೇಳಿ ಇದು ಮಾಡ್ತಿದ್ರು. ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಯಾವುದ್ರಲ್ಲಿ ಯಾವಾಗ ಸಕ್ಸಸ್ ಸಿಗುತ್ತೋ ಏನೋ ಅಂತ. ಹಾಗೆ ಸುಮಾರು ಜನ ಕೇಳಿದ್ದೀರಾ ನಿಮ್ಮದು ಮಾನಿಟೈಸನ್ ಆನ್ ಆಗಿದೆಯಾ ಅಂತ. ಹೌದು, ನಂದು ಮಾನಿಟೈಸನ್ ಆನ್ ಆಗಿ ನಾನು ಏನು ಈ ಒಂದು Samruddhi Sadhana vlogs channel start ಮಾಡಿ 6 ಮಂತ್ಗೆ ನನಗೆ ಮಾನಿಟೈಸನ್ ಆನ್ ಆಯಿತು. ಸೊ ಆವಾಗಿಂದ ನನಗೆ ಅಷ್ಟೊಂದು ವಿಡಿಯೋಸ್ ಹಾಕೋದಕ್ಕೆ ಆಗ್ತಾನೇ ಇಲ್ಲ. ಒಂದೊಂದ್ಸತಿ ಹುಷಾರಿಲ್ದಂಗೆ ಆಗೋದು, ಮನೇಲಿ ಕೆಲಸದ ಒತ್ತಡ, ಅದು ಇದು ಅಂತ ಕಂಟಿನ್ಯೂಸ್ ಆಗಿ ವಿಡಿಯೋಸನ್ನು ಹಾಕಲಿಕ್ಕೆ ಆಗ್ತಾಯಿಲ್ಲ. ನನ್ನ ಫ್ರೆಂಡ್ಸು, ಫ್ಯಾಮಿಲೀಸು ಎಲ್ಲ ಹೇಳ್ತಾಯಿದ್ರು ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಹಾಕು ಹಾಕು ಅಂತ. ಕಂಟಿನ್ಯೂಸ್ ಆಗಿ ಹಾಕೋದಕ್ಕೆ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ತುಂಬ ಫೋನು ಅಂದರೆ ಎಡಿಟ್ ಮಾಡುವಾಗ ಫೋನ್ ನೋಡಬೇಕು, ಒಂದು ವ್ಲಾಗ್ ಮಾಡೋದಕ್ಕೂ ಫೋನನ್ನು ನೋಡಬೇಕು, ಪ್ರತಿಯೊಂದಕ್ಕೂ ಫೋನು ನೋಡೋದ್ರಿಂದ ಸೊ ಕಣ್ಣು ತುಂಬಾ ಉರಿ ಬರುತ್ತೆ. ಅದಕ್ಕೋಸ್ಕರ ನಾನು ಅಷ್ಟೊಂದು ಜಾಸ್ತಿ ವಿಡಿಯೋಸ್ ಎಲ್ಲ ಏನು ಇದು ಮಾಡಲಿಕ್ಕೆ ಹೋಗ್ತಾ ಇರಲಿಲ್ಲ. ನೋಡೋಣ, ಒಂದು ಪ್ರಯತ್ನ ಪಡೋಣ. ಓಕೆ, ಬನ್ನಿ ಇವತ್ತಿನ ದಿನ ಹೇಗೆಲ್ಲ ಕಳೆಯುತ್ತೆ ಏನು ಅನ್ನೋದನ್ನು ನೋಡೋಣ. ಇನ್ನು ಹಸ್ಬೆಂಡು ಧಾರವಾಡದ ಪೇಡ ತೊಗೊಂಬಂದಿದ್ರು. ಇಲ್ಲಿ ನಂದಿನಿ ಪೇಡ ಸಖತ್ತಾಗಿರುತ್ತೆ, ಯಾರಿಗೆಲ್ಲ ಇಷ್ಟ ನಂದಿನಿ ಪೇಡ? ಇದರದೊಂದು ಸ್ವೀಟ್ ಬಾಕ್ಸ್ದೊಂದು ಸ್ಟೋರಿ ಇದೆ, ಅದನ್ನು ಹಂಚ್ಕೋಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದನ್ನು ನೋಡಿದಾಗೆಲ್ಲ, ಅಂದರೆ ಧಾರವಾಡ ಪೇಡ ಅಂತಲೇ ಅಲ್ಲ, ಸ್ವೀಟ್ ಬಾಕ್ಸ್ ನೋಡಿದಾಗೆಲ್ಲ ನನಗೂ ಒಂದು ಇನ್ಸಿಡೆಂಟು ನೆನಪಾಗುತ್ತೆ, ನನ್ನ ಒಂದು ಚಿಕ್ಕ ವಯಸ್ಸಲ್ಲಿ ನಡೆದಿರುವಂಥದ್ದು. ಏನಪ್ಪ ಅಂದರೆ ಸ್ಕೂಲ್ಗೆ ಹೋಗುವಾಗ ಆ ಒಂದು ಟೈಮಲ್ಲಿ ನಡೆದಿರುವಂಥದ್ದು. ನನ್ನ ಫ್ರೆಂಡು ಮಂಜು ಅಂತ, ನೋಡಿದ್ರೆ ಏನು ಅನ್ಕೊಂತಾಳೆ ಏನೋ ಗೊತ್ತಿಲ್ಲ ಬಿಡು. ದಸರಾ ಹಬ್ಬ ಬಂತು. ದಸರಾ ಹಬ್ಬ ಬಂದಾಗ ಅವಳು ಹೇಳ್ತಾ ಇದ್ಲು, ನಮ್ಮಮ್ಮ ಹಾಲು ಅಂದರೆ ಅವ್ರ ಮನೇಲಿ ಹಸುಗಳೆಲ್ಲ ಇತ್ತು, ಹಾಲನ್ನು ಡೇರಿಗೆ ಹಾಕ್ತಾರೆ, ಡೇರಿ ಕಡೆಯಿಂದ ನಮ್ಗೆ ಎಷ್ಟು ಸ್ವೀಟ್ ಬಾಕ್ಸ್ ಕೊಡ್ತಾರೆ ಗೊತ್ತಾ ಅಂತ ಹೇಳ್ತಾ ಇದ್ಲು. ಹೌದೇನೆ, ನನಗೂ ತೊಗೊಂಬಾರೆ ಅಂತ ನಾನು ಹೇಳಿದೆ. ಆಮೇಲೆ ಹ್ಞೂ ಸರಿ ಆಯಿತು, ನಾಳೆ ತೊಗೊಂಬರ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ನನಗೆ ನಿಜವಾಗ್ಲೂ ಅವತ್ತು ನೈಟೆಲ್ಲ ನಿದ್ದೆನೇ ಬಂದಿಲ್ಲ. ಮಂಜಿ ಸ್ವೀಟ್ ಬಾಕ್ಸ್ ತೊಗೊಂಬರ್ತಾಳೆ, ಸ್ವೀಟ್ ಬಾಕ್ಸ್ ತೊಗೊಂಬರ್ತಾಳೆ ಅಂತ ನಿಜವಾಗ್ಲೂ ನೈಟೆಲ್ಲ ನಿದ್ದೆನೇ ಇಲ್ಲ. ನೆನೆಸ್ಕೊಂಡಾಗೆಲ್ಲ ಸ್ವೀಟ್ ಬಾಕ್ಸೇ ನೆನಪಾಗ್ತಾ ಇತ್ತು. ಆಮೇಲೆ ಬೆಳಗ್ಗೆ ಅವಳಿಗಿಂತ ಮುಂಚೆನೇ ಹೋಗ್ಬಿಟ್ಟೆ ಸ್ಕೂಲ್ಗೆ. ನಾನು ಸ್ಕೂಲ್ಗೆ ಹೋದೆ. ಆಮೇಲೆ ಬಂದು ಅವಳು, ಏನೇ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ಅಂತ ಕೇಳಿದ್ಲು. ಆಮೇಲೆ ನಾನು ಇದ್ಕೊಂಡು, ಇಲ್ಲ ಕಣೆ ಹಿಂಗೆ ರೆಡಿ ಅದೇ ಬೇಗ ಬಂದ್ಬಿಟ್ಟೆ ಅಂತ ಹೇಳಿದೆ. ಸೊ ಅದಾದಮೇಲೆ ಕೇಳಿದೆ ಅವಳನ್ನ, ಈ ಸ್ವೀಟ್ ಬಾಕ್ಸ್ ತಂದೇನೆ ಅಂತ. ಹ್ಞೂ ತಂದಿದ್ದೀನಿ ಅಂತ ಹೇಳಿ 2 ಸ್ವೀಟ್ ಬಾಕ್ಸನ್ನು ತೋರಿಸಿದ್ಲು ನನಗೆ. ಬ್ಯಾಗಲ್ಲಿ ಇಟ್ಕೊಂಡು ಬುಕ್ಸೆಲ್ಲ ಜೋಡಿಸ್ಕೊಂಡು ಪಕ್ಕದಲ್ಲಿ ಸ್ವಲ್ಪ ಜಾಗ ಇರುತ್ತಲ್ವ, ಈ ಜಾಮೆಟ್ರಿ ಬಾಕ್ಸು ನೀರು ಬಾಟ್ಲೆಲ್ಲ ಇಟ್ಕೊಳ್ಳೋದಕ್ಕೆ ಬ್ಯಾಗ್ ಒಳಗಡೆನೆ 2 ಸ್ವೀಟ್ ಬಾಕ್ಸನ್ನು ಜೋಡಿಸಿದ್ಲು. ಓ ತಗೊಂಬಂದಿದ್ದಾಳೆ ತಡಿ ಅಂತ ಹೇಳಿ ಆಮೇಲೆ ಏನು ಫುಲ್ಲು ಕ್ಲೋಸು ನಾನು ಅವಳಿಗೆ ಅವತ್ತೆಲ್ಲ ಫುಲ್ಲು ಬೆಸ್ಟ್ ಫ್ರೆಂಡ್ ಆಗಿ ಹೋಗ್ಬಿಟ್ಟಿದ್ದೆ.
ನೋಡಿ, ಯಾರಾದ್ರೂ ಏನಾದರೂ ಒಂದು ಸ್ವಲ್ಪ ತಿಂಡಿ ಇದ್ದರೆ ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಏನೇನೆಲ್ಲ ಇದು ಮಾಡ್ತೀವಿ ಅಂದರೆ, ನಾವು ನೈಸ್ ಮಾಡ್ತೀವಿ ಅಂದರೆ, ಫುಲ್ಲು ಫ್ರೆಂಡ್ ಆಗೋಗ್ಬಿಟ್ಟೆ ಅವತ್ತೆಲ್ಲ ನಾನು. ಅವಳಿಗೆ ಏನು ಬೇಕೋ ಅದೆಲ್ಲ, ಅಂದರೆ ನೀರು ಬಾಟ್ಲ್ ಎತ್ಕೊಡೋದು, ಬುಕ್ಸ್ ಎತ್ಕೊಡೋದು, ಅದು ಎಲ್ಲಾದರೂ ಹೋದರೆ ಜೊತೆಯಲ್ಲೇ ಹೋಗೋದು, ಅವತ್ತೆಲ್ಲ ಫುಲ್ ದಿನ. ಆಮೇಲೆ ಬೆಳಗ್ಗೆ ಕಳೀತು, ಮಧ್ಯಾಹ್ನ ಕಳೀತು, ಸಾಯಂಕಾಲ ಆಯಿತು, ಕೊಟ್ಟೇ ಇಲ್ಲ. ಯಾಕೆ ಇವಳು ಕೊಡ್ತಾ ಇಲ್ಲ ಅಂತ ಹೇಳಿ ಇನ್ನೇನು ಮನೆಗೆ ಬಿಡೋ ಟೈಮಲ್ಲಿ ಕೇಳಿದೆ, ಎಲ್ಲೇ ಸ್ವೀಟ್ ಬಾಕ್ಸ್ ಕೊಟ್ಟೇ ಇಲ್ಲ, ಹಂಗೆ ಬ್ಯಾಗಲ್ಲಿ ಇಟ್ಕೊಂಡಿದ್ಯಾ ಅಂದೆ. ಅವಳು ಇಟ್ಕೊಂಡು ಅಯ್ಯೋ ಮರ್ತೇ ಬಿಟ್ಟೆ ಕಣೆ ಅಂತ ಹೇಳಿ ಕೊಟ್ಟಳು ನನ್ನ ಕೈಗೆ. ಕೊಟ್ಟು ನೋಡಿದ್ರೆ ಏನೂ ಇಲ್ಲ ಬಾಕ್ಸಲ್ಲಿ, ಬರೀ ಖಾಲಿ ಬಾಕ್ಸ್ ತಗೊಂಬಂದಿದ್ದಾಳೆ. ನಿಜವಾಗ್ಲೂ ಪಕ್ಕದಲ್ಲಿರೋ ಫ್ರೆಂಡ್ಸ್ ಎಲ್ಲ ನಗೀತಿದ್ದಾರೆ. ನನಗೆ ಒಂದು ರೀತಿ ಅವಮಾನ ಆಗೋಯ್ತು. ಥು, ಏನೇ ಹಿಂಗೆ ಮಾಡ್ತೀಯ ನೀನು ಅಂದೆ. ಅವಳು ನಗೀತಿದ್ದಾಳೆ, ಈ ಥರ ಮಾಡ್ಬೇಕಂತಲೇ ನಾನು ತೊಗೊಂಬಂದಿದ್ದು ಅಂತ. ಎರಡು ಬಾಕ್ಸ್ ತಂದಿದ್ದಾಳೆ, ಎರಡು ಬಾಕ್ಸಲ್ಲೂ ಖಾಲಿ ಬಾಕ್ಸು, ಎರಡರಲ್ಲೂ ಏನೂ ಎತ್ಕೊಂಬಂದಿಲ್ಲ, ಬರೀ ಖಾಲಿ ಬಾಕ್ಸನ್ನು ಎತ್ಕೊಂಬಂದಿದ್ದಾಳೆ. ಅವತ್ತಿನ ದಿನ ನೆನೆಸ್ಕೊಂಡ್ರೆ ಅವತ್ತು ತುಂಬಾ ಕೋಪ ಬಂತು. ಗೊತ್ತಲ್ಲ, ಅಂದರೆ ತುಂಬ ಏನಾದರೂ ಬೇಕು ಅಂತ ಅಂದ್ಕೊಂಡಾಗ ಅದು ಎಷ್ಟು ವೆಯ್ಟ್ ಮಾಡಿರ್ತೀವಿ ನಾವು, ಅದಕ್ಕೆ ಅದು ಸಿಗಲಿಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತೆ ಅಂದರೆ ನಿಜವಾಗ್ಲೂ. ಈ ಥರ ಇನ್ಸಿಡೆಂಟ್ ನಿಮ್ಗೆ ನಡೆದಿದೆಯಾ? ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ಅಲ್ಲ, ಬೇರೆ ಏನೇ ಬೇರೆ ಥರ ಸ್ಕೂಲಲ್ಲಿ ಅಥವಾ ಚಿಕ್ಕ ವಯಸ್ಸಲ್ಲಿ ಯಾವ ಥರ ಏನು ಈ ಥರ ಇನ್ಸಿಡೆಂಟು ನಡೆದಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಓದಬೇಕು ಆ ಥರ ಇನ್ಸಿಡೆಂಟ್ಸು. ನೋಡ್ತೀನಿ ಯಾರ್ಯಾರೆಲ್ಲ ಕಮೆಂಟ್ ಮಾಡ್ತಾರೆ ಅಂತ. ಆ ಥರ ಆಯಿತು. ಅಂದರೆ ಈ ಥರ ಒಂದು ಇನ್ಸಿಡೆಂಟ್ಸು ಲೈಫಲ್ಲಿ ನಡಿಬೇಕು. ಆವತ್ತು ಬೇಜಾರಾಯಿತು, ಬಟ್ ಇವತ್ತು ನೆನೆಸ್ಕೊಂಡು ನಗಿಯೋ ಥರ ಆಗಿದೆ. ಒಂದು ರೀತಿ ಮೆಮೊರೀಸ್ ಅಲ್ವಾ, ಸ್ವೀಟ್ ಮೆಮೊರೀಸ್. ನನಗೆ ಸ್ವೀಟ್ ಬಾಕ್ಸ್ ನೋಡಿದಾಗೆಲ್ಲ ಮಂಜು ನೆನಪಾಗ್ತಾಳೆ, ಖಾಲಿ ಬಾಕ್ಸ್ ತೋರಿಸಿದ್ದೇ ನೆನಪಾಗುತ್ತೆ ನನಗೆ ಇವಾಗಲೂ ಅಷ್ಟೇ. ಹಾಗೆ ಓಕೆ, ನೆನೆಸ್ಕೊಂಡಾಗೆಲ್ಲ ನಗು ಬರುತ್ತೆ ನನಗೆ. ಓಕೆ, ನೋಡೋಣ ಇವತ್ತು ದಿನ ಹೇಗೆಲ್ಲ ಕಳೆಯುತ್ತೆ ಏನು ಅನ್ನೋದನ್ನು ನೋಡೋಣ. ಸರಿ ಬನ್ನಿ, ನಾ ಹಸ್ಬೆಂಡು ಬಂದಮೇಲೆ ಏನು ತಗೊಂಬಂದಿದ್ದಾರೆ ಏನು ಆದರೆ ರೆಸಿಪಿನೂ ಸಹ ಶೇರ್ ಮಾಡ್ತೀನಿ. ಪ್ಲೀಸ್ ನೋಡ್ತಿರೋರೆಲ್ಲ ಲೈಕ್, ಶೇರ್, ಕಮೆಂಟ್ಸ್, ಸಬ್ಸ್ಕ್ರೈಬ್ ಹೊಸಬ್ರು, ಓಕೆನಾ? ಬನ್ನಿ. ಇನ್ನು ಇವತ್ತಿನ ವಿಡಿಯೋ ಇವತ್ತೇ ಹಾಕ್ತಾ ಇದ್ದೀನಿ, ಸಂಡೇ ವಿಡಿಯೋ, ಬೆಳಗ್ಗೆ ಶೂಟ್ ಮಾಡಿರೋವಂಥದ್ದು. ವಿಡಿಯೋ ಯಾವುದೂ ಇರಲಿಲ್ಲ, ಸೊ ಅದಕ್ಕೋಸ್ಕರ ಹಾಗೆ ಶೂಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅವರು ಬರ್ತಾ ಚಿಕನನ್ನು ತೊಗೊಂಬಂದಿದ್ರು, ಹಾಗೆ ಸೊಪ್ಪನ್ನು ಸಹ ತೊಗೊಂಬಂದಿದ್ರು. ಅವ್ರ ಫೇವ್ರೇಟ್ ಅಲ್ವಾ ಸೊಪ್ಪು. ಚಿಕನ್ ಕಬಾಬ್ ಮಾಡಿಬಿಟ್ಟು ಸೊಪ್ಪು ಸಾಂಬಾರು ಮಾಡು ಅಂತ ಪಾಲಕ್ ಸೊಪ್ಪು 2 ಕಟ್ಟು ತೊಗೊಂಬಂದಿದ್ರು. ಸೊ ಅದನ್ನು ಬಿಡಿಸಿ ಇವಾಗ ನೆನೆಸಿ ಇಡ್ತಾ ಇದ್ದೀನಿ. ಈ ಕಡೆ ರೈಸ್ಗೂ ಸಹ ಇಡ್ತಾ ಇದ್ದೀನಿ. ಕಬಾಬ್ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಪುದೀನ ಕೊತ್ತಂಬರಿ ಅದೆಲ್ಲ ಬಿಡಿಸ್ಕೊಳ್ತಾ ಇದ್ದೆ. ಸೊ ಹಾಗೆ ಯೋಚನೆ ಮಾಡಿದೆ, ನೋಡೋಣ ಬೆಳ್ಳುಳ್ಳಿ ಕಬಾಬ್ ತುಂಬ ದಿನದಿಂದ ಬೆಳ್ಳುಳ್ಳಿ ಕಬಾಬ್ ಮಾಡಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ. ಸಿಕ್ಕಾಪಟ್ಟೆ ಟ್ರೆಂಡಲ್ಲಿದೆ, ಚೆನ್ನಾಗಿ ಬರುತ್ತಂತೆ, ಹೇಗಿರುತ್ತೋ ಏನೋ ಅಂತ ಸರಿ ಒಂದು ಸತಿ ಟ್ರೈ ಮಾಡೋಣ ಅಂತ ಹೇಳಿ ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಬಿಡಿಸ್ಕೊಳ್ತಾ ಇದ್ದೆ. ಅದನ್ನು ಪಕ್ಕದಲ್ಲಿಟ್ಟು ಇವಾಗ ನಾನು ನೋಡಿದೆ, ಯೂಟ್ಯೂಬಲ್ಲಿ ನೋಡಿ ಇವಾಗ ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಸುಮಾರು ಇಲ್ಲಿ ನಾನು 1 kg ಚಿಕನ್ಗೆ ಒಂದು 2.5 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು 12 ಹಸಿಮೆಣ್ಸಿನ್ಕಾಯಿ, ಒಂದು 10 ಲವಂಗ, ಚಕ್ಕೆ ಒಂದು 2 ಇಂಚು ಮತ್ತು ಒಂದು ಅರ್ಧ ಇಂಚು ಶುಂಠಿ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು, 1 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾರೆ, ಬಟ್ ಅಕ್ಕಿ ಹಿಟ್ಟು ಇರಲಿಲ್ಲ, ಅದಕ್ಕೋಸ್ಕರ ಚಿರೋಟಿ ರವೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾವೇನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ಮಸಾಲೆನ, ಸೊ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಯಾವುದೇ ಕಾರಣಕ್ಕೂ ಮಸಾಲೆಗೆ ನೀರನ್ನು ಹಾಕೋ ಹಾಗಿಲ್ಲ, ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಸೊ ಇನ್ನು ನಿಮಗೆ ಕಬಾಬು ಬೆಂಡಿಂಗ್ ಚೆನ್ನಾಗಾಗಬೇಕು ಅಂದರೆ ಮೇಲೆ ಒಂದು ಕ್ರಿಸ್ಪಿಯಾಗಿ ಬರಬೇಕು ಅಂತ ಹೇಳಿದ್ರೆ, ಸೊ ನೀವು ಒಂದು ಏನು ಮೊಟ್ಟೆಯನ್ನು ಸಹ ಹಾಕ್ಕೋಬೋದು. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಗೊತ್ತಾ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. first time ಮಾಡಿದ್ದು ನಾನು, ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡು ಮಾಡಿದೆ. ಒಂದೇ ಸತಿನೇ ನೋಡಿದ್ದು, ಏನೇನು ಹಾಕಬೇಕು, ಯಾವ ರೀತಿ ಹಾಕಬೇಕು ಅಂತ ಒಂದೇ ಸತಿನೇ ನೋಡ್ಕೊಂಡಿದ್ದು. ಬಟ್ ಸಖತ್ತಾಗಿ ಬಂದಿತ್ತು ನೋಡಿ. ಇವಾಗ ಒಂದು ಮೊಟ್ಟೆನ ಹೊಡೆದು ಹಾಕ್ಕೊಂಡು ಇವಾಗ ತೊಳೆದು ಕ್ಲೀನ್ ಮಾಡ್ಕೊಂಡಿರುವಂಥ ಚಿಕನ್ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೊಸರು ಹಾಕಿದ್ರೆ ನಾನು ಎಣ್ಣೆಯಲ್ಲಿ ಬಿಟ್ಕೊಳ್ಳೋದಿಲ್ವಾ ಅಂತ ನಾನು ಅಂದ್ಕೊಂಡೆ, ಬಟ್ ಏನೂ ಆಗಲಿಲ್ಲ. ಎಷ್ಟು ಚೆನ್ನಾಗಿ ಬಂತು ಗೊತ್ತಾ, ಸಖತ್ತಾಗಿತ್ತು. ಖಂಡಿತ ಮನೇಲಿ ನೀವು ಒಂದ್ಸತಿ ಟ್ರೈ ಮಾಡಿ. ತುಂಬಾ ಸಿಂಪಲ್ಲು, ಒಂದು ರೀತಿ ನ್ಯಾಚುರಲ್ ಆಗಿ ಎಲ್ಲ ಐಟಮ್ಸನ್ನು ಹಾಕಿ ಮಾಡೋವಂಥದ್ದು. ಈ ಪೌಡರೆಲ್ಲ ಸೇರಿಸಿ ಅದೊಂಥರ ಕಬಾಬ್ ಆಗುತ್ತೆ, ಬಟ್ ಇದು ಒಂಥರ ಹೆಲ್ತಿ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಅದಾದ ನಂತರ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಕಾರ್ನ್ಫ್ಲೋರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಅದು ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಬಿಡಬೇಕು. ಸೊ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಏನು ಅರ್ಧ ಗಂಟೆನೇ ಒಂದು ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಬಿಟ್ಟೆ. ಆನಂತರ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಅಂದರೆ ಸೊಪ್ಪೆಲ್ಲ ಬೇಯಿಸ್ಕೊಂಡು ಮುದ್ದೆ ಎಲ್ಲ ಮಾಡಿಕೊಂಡು ಆಮೇಲೆ ನಾನು ಕಬಾಬನ್ನು ಫ್ರೈ ಮಾಡಿಕೊಂಡೆ. ಆ ಒಂದು ಸೊಪ್ಪು ಸಾರಿಗೂ ಅಂದರೆ ಸೊಪ್ಪಿಗೆ ನಾನೇನು ಹಾಕಲಿಲ್ಲ, ಏನು ಕಾಳು ಬೇಳೆ ಅದೆಲ್ಲ ಏನೂ ಹಾಕಲಿಲ್ಲ, ಪ್ಲೈನಾಗಿ ಸೊಪ್ಪು ಸಾರು ಮಾಡಿದ್ದೆ. ಆ ಒಂದು ಮುದ್ದೆಗೆ ಸೊಪ್ಪು ಸಾರಿಗೆ ಬೆಳ್ಳುಳ್ಳಿ ಕಬಾಬ್ಗೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಕ್ಕತ್ತಾಗಿತ್ತು ಕಾಂಬಿನೇಷನ್ನು, ತುಂಬ ಚೆನ್ನಾಗಿತ್ತು. ನೋಡ್ತಿರ್ಬೋದು ಯಾವ ರೀತಿ ಬಂದಿದೆ ಅಂತ, ತುಂಬ ಚೆನ್ನಾಗಿದೆ.
ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಕಬಾಬ್ ಮಾತ್ರ. First time ಮಾಡಿದಾಗ ಫೇಲ್ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ಯಾವುದೇ ರೀತಿಯಾದಂಥ ಫೇಲ್ ಆಗಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ಏನು ಬಿಸಿ ಬಿಸಿ ಮುದ್ದೆ ಮತ್ತು ಬಿಸಿ ಬಿಸಿ ಸೊಪ್ಪು ಸಾಂಬಾರಿಗೆ ಈ ಒಂದು ಕಬಾಬ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು. ಓಕೆ, ಬೆಳ್ಳುಳ್ಳಿ ಕಬಾಬ್, ಸೊಪ್ಪು ಸಾರು, ಮುದ್ದೆ, ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಸಖತ್ತಾಗಿದೆ ಗೊತ್ತಾ ಬೆಳ್ಳುಳ್ಳಿ ಕಬಾಬ್. First time ನಾನು ಮಾಡಿರೋದು. First time ಮಾಡಿದಾಗ ಒಂದೊಂದ್ಸತಿ ಫೇಲ್ ಆಗುವಂಥ ಚಾನ್ಸಸ್ ಇರುತ್ತೆ, ಬಟ್ ಇದು ಮಾತ್ರ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. First time ಮಾಡಿದರು ಸಖತ್ತಾಗಿ ಬಂದಿದೆ. ಹೆಂಗಿದೆಯಮ್ಮ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸೂಪರಾಗಿದೆಯಾ? ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ Please like, share, comment, ಹಾಗೆ ಹೊಸಬ್ರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi sadhana vlogs channel ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, thank you for the watching. Bye.